ತಂಡದ ಕಪ್ತಾನರು ದಯವಿಟ್ಟು ತೀರ್ಪುಗಾರರನ್ನು ಗಮನಿಸಿ. ಎಸ್, ಒಂದಕ್ಕೆ ಒಂದು.
ಬಿಡ್ತಿಡು.
ಎರಡು ತಂಡಗಳಿಗೂ ಒಂದು ಒಂದಕ್ಕೆ ಸಮಾನ ಅಂಕಗಳೊಂದಿಗೆ.
ಪ್ರಕಾಶ್ ಮಲ್ಲಿಬೆರ್ನೊಟ್ಟು ಮೇರೆನ ಯಾನ್ ವೇದಿಕೆಗೆ ಮೋಕೆಡ್ ಎತ್ಕೊನೊಂದುಲ್ಲೆ ಸಂಘಮಿತ್ರರು.
ಎರಡು ಒಂದು ಅಂಕದ ಜಿಗಿತ.
ಗುರುಪ್ರಸಾದ್ ಆರ್ ಮಲ್ಲಿ ಮೇರೆ ಶಾಲು ಬೊಕ್ಕ ಸ್ಮರಣಿಕೆ ಕೊರ್ದು ಅರೆನ ಈ ಒಂಜಿ ಲೇಸುಗು ಮೋಕೆಡ್ ಎತ್ಕೊನೊಡು ಬಂದು ವಿನಂತಿ ಮಲ್ತೊಂದುಲ್ಲೆ.
ದಾಳಿಗಾರನ ಬಂಧನ ತ್ರೀ ಒನ್.
ಎಂಟ್ರಿ ಸ್ಪೆಷಲಿಸ್ಟ್
ಪ್ರಸ್ತುತ ಪ್ರಧಾನ ಸರಿಸುಮಾರು ಕಬಡ್ಡಿಯ ಕೋನ ಕೋನನ್ನು ಅರಿತಂತ ರತೀಶ್ ಚೌಕೋಟಿಯವರ ಪ್ರಧಾನ ತೀರ್ಪುಗಾರರು ಸಹ.
ಪ್ರಕಾಶ್ ಮಲ್ಲಿ ಬೆರ್ನೊಟ್ಟು ಮೇರೆಗೆ ಗುರುಪ್ರಸಾದ್ ಆರ್ ಮಲ್ಲಿ ಮೇರೆ ಶಾಲು ಬೊಕ್ಕ ಸ್ಮರಣಿಕೆ ಕೊರ್ದು ಈ ಒಂಜಿ ಲೇಸುಗು ಮೋಕೆಡ್ ಎತ್ಕೊನೊಡು ಬಂದು ಯಾನ್ ವಿನಂತಿ ಮಲ್ತೊಂದುಲ್ಲೆ.
ಮೂರು ಒಂದರಲ್ಲಿ ಪಂದ್ಯಾಟ ಸಾಗ್ತಾ ಇದೆ.
ಅರೆಗೆ ಈ ಒಂಜಿ ಕೂಟದ ಪರವಾದ ಮೊಕ್ಕಿದಂಜಿನ ಸೊಲ್ಮೆ ಸಂದಾಯ್ತ ಮಲ್ತೊಂದುಲ್ಲೆ.
ನಾಲ್ಕು ಒಂದರಲ್ಲಿ ಪಂದ್ಯಾಟ ಸಾಗ್ತಾ ಇದೆ. ಕೂಟದ ಎಂಟನೇ ಪಂದ್ಯಾಟದಲ್ಲಿ ನಾವಿದ್ದೇವೆ. ಎದೆ ಸಂಖ್ಯೆ ಮೂರರಲ್ಲಿ ದಾಳಿಗಾರ. ಎಸ್, ದಾಳಿಗಾರನ ಬಂಧನವಾಗಿದೆ. Super tackle on. S, ಜಾನ್ಬಿಯ ದಾಳಿಯೊಂದಿಗೆ ಒಂದು ಅಂಕ ಸಂಪಾದಿಸಿ ಯಾಮರು. ಮೂರನೇ ದಾಳಿ. ಸೂಪರ್ ಟ್ಯಾಕಲ್ ಆನ್ ಆಗಿದೆ. ದಾಳಿಗಾರನ ಬಂಧನವಾದಲ್ಲಿ ಅವಳಿ ಅಂಕ. S S S S S S ಹೋರಾಟ. ಎಸ್, ಇಡೀ ಪಂದ್ಯದ ಚಿತ್ರವನ್ನು ಬದಲಾಯಿಸಿದ ದಾಳಿಗಾರ ಸೂಪರ್ ರಾಯ್. ಐದು ಲೆವೆನ್ ಟು. ಎರಡು ತಂಡದಲ್ಲೂ ಸ್ಟಾರ್ ಆಟಗಾರರು, ಬಲಿಷ್ಠನೇ ಆಟಗಾರರು ಹೊಂದಿರುವಂತ ತಂಡ ಒಂದೆಡೆ ಅರ್ಜುನ್ ಬ್ಯಾಡಗಿ ಆದ್ರೆ ಮತ್ತೊಂದೆಡೆ. ಎಸ್ ಎಸ್ ಡುಬ್ಕಿಗೆ ಪ್ರಯತ್ನ, ಆದ್ರೆ ಬಲಿಷ್ಠ ಚೀನಾದ ತಡೆಗೋಡೆಯಂತ ತಡೆ ನಿರ್ಮಾಣವಾಗಿದೆ. ಮೂರು ಜನ ಡಿಫೆಂಡರ್ಗಳ ಮಧ್ಯೆ ಏಕ ದಾಳಿಗಾರನ ಆರಂಭಗೊಂಡಿದೆ. ಇತ್ತ ಸೂಪರ್ ಟ್ಯಾಕಲ್ ಆನ್ ಆಗಿದೆ.
ದಂಡ ಎಂಚಿನ ಡಿಸ್ ಹೌದಾಲೆ ಜುಂದು ಬೋದು ಆಯ್ ಪೋ ಪಂಡ ಗೋಪು ಎಂಚಿನ ಮಾಮಿ.
ಜಿಲ್ಲಾ ಮಟ್ಟ, ರಾಜ್ಯ ಮಟ್ಟ, ರಾಷ್ಟ್ರ ಮಟ್ಟದ ತೀರ್ಪುಗಾರರು, ಅದೇ ಆ ಆಟಗಾರರು ತಯಾರು ಮಾಡಿದಂತ ಆ ತರಬೇತುದಾರರು ಇಂದಿನ ಪಂದ್ಯದ ಕಬಡ್ಡಿ ಅಮೆಚೂರ್ ಅಸೋಸಿಯೇಷನ್ ನ ತೀರ್ಪುಗಾರರು ನಮ್ಮೊಂದಿಗಿದ್ದಾರೆ.
ಮಾಮಿನ ಗಮ್ಮತ್ತಿಗೆ ಹೋಗ್ತೀನಿ.
ಎಂಚಿನ ಕ್ಯಾಶ್ ಓಡ್ನ.
ಕ್ರೀಡೆಗೋಸ್ಕರ ತಮ್ಮ ಒಂಬತ್ತು ಗಂಟೆಗೆಯನ್ನು ಕ್ರೀಡೆಗೋಸ್ಕರ ಮೀಸಲಿಡುವಂತ ನಮ್ಮ ತೀರ್ಪುಗಾರರು ನಮ್ಮೊಂದಿಗಿದ್ದಾರೆ. ಇಲ್ಲಿರುವಂತಹ ಹೃದಯ ಶ್ರೀಮಂತಿಗೆ ಶಾಂತಪ್ರಿಯ ಕ್ರೀಡೆ ಅಭಿಮಾನಿಗಳು ಆ ತೀರ್ಪುಗಾರರನ್ನು ಗಟ್ಟಿ ಚಪ್ಪಾಳೆ ಮೂಲಕ ಆಶೀರ್ವಾದ ಮಾಡಬೇಕಾಗಿದೆ.
ಏತ್ ಮ್ಯಾಚ್ ಪೋತುಂಡು ಗೊತ್ತುಂಡಾ?
ಇದು ಒಂದ್ ಸೈಡ್ ಮ್ಯಾಚ್ ಆತು ಮಲೇಷ್ಯಾ.
ಮೈಸೂರುಡು ಓಪನ್ ಮ್ಯಾಚ್ ಒರೇ ರೈಡರ್ ಪನ್ಪೆರ್
ಏಸು ದಾಳಿಗಾರನ ಬಂಧನವಾಗಿದೆ.
ಇಂಬೆ ಬತ್ತಿನ.
ರಜೀಕ್ನ ದಾಳಿ ಥರ್ಡ್ ರೈಡ್. ಎಸ್, ಹತ್ತೊಂಬತ್ತು ಏಳು.
ಪಿದೈ
ಇನ್ನು ಕೂಡ ಲೆಕ್ಕಾಚಾರದ ಸಮಯ ಚಾಲನೆ ಆಗಿಲ್ಲ.
ಉಂದು ಎರಡು ಉಲ್ಲೇತ.
ಎಸ್, ದಾಳಿಗಾರನ ಬಂಧನ. ಮತ್ತೆ ದಾಳಿಯನ್ನು ಮುಂದುವರಿಸಿಕೊಂಡು ಅರ್ಜುನ್ ಬ್ಯಾಡಗಿ ಅಂಕಣದಲ್ಲಿ ಕಿನ್ನಿಮಜಲ ಆಟಗಾರನಿಂದ ದಾಳಿ ಆರಂಭಗೊಂಡಿದೆ. ಹತ್ತು ಇಪ್ಪತ್ತ ಮೂರು. ಕ್ಷಮಿಸಿ, ಅನುಪ್ ಬ್ಯಾಡಗಿ. ಸ್ಪಷ್ಟ ಹದಿಮೂರು ಅಂಕಗಳ ಮುನ್ನಡೆಯಲ್ಲಿ. ಕೊನೆಯ ನಾಲ್ಕು ನಿಮಿಷ. ಇಪ್ಪತ್ತ ಮೂರು ಹತ್ತು, ಟ್ವೆಂಟಿ ತ್ರೀ ಟೆನ್. ಸಂದೇಶ ರವಾನೆಯಾಗಿದೆ ತೀರ್ಪುಗಾರರ ಮಂಡಳಿಯಿಂದ. ಇನ್ನು ಕೂಡ ಪಂದ್ಯ ಜೀವಂತವಾಗಿದೆ. ಎಂತೆಂಥ ಪಂದ್ಯಾಟಗಳು ಗೆದ್ದಂತ ಇತಿಹಾಸ ನಮ್ಮಲ್ಲಿದೆ, ಎಂತೆಂಥ ಪಂದ್ಯಾಟಗಳು ಸೋತಂತ ಉದಾಹರಣೆ ಕೂಡ ನಮ್ಮಲ್ಲಿದೆ. ಕಬಡ್ಡಿ ಎನ್ನುವಂಥದ್ದು ಅದೃಷ್ಟದ ಆಟ. ಅವಲಿ ಅಂಕಗಳು ಕರೋಯ ಮರು. ಮತ್ತೊಂದು ಅಂಕ ಸಂಪಾದಿಸಿದ್ದಾನೆ. ಆನ್ ಆಗಿದೆ, ಸೂಪರ್ ಟ್ಯಾಕಲ್ ಆನ್ ಆಗಿದೆ. ಆದ್ರೆ ಎಸ್ ಎಸ್ ಪಿ ದಾಳಿ ಅಂತರ ಕಡಿಮೆ. ಕೊನೆಯ ಮೂರು ನಿಮಿಷ, ಕೊನೆಯ ಮೂರು ನಿಮಿಷದ ಸಂದೇಶ ರವಾನೆಯಾಗಿದೆ ತೀರ್ಪುಗಾರರ ಮಂಡಳಿಯಿಂದ. ಇಪ್ಪತ್ತ ನಾಲ್ಕು ಹದಿಮೂರು, ಇಪ್ಪತ್ತ ನಾಲ್ಕು ಹದಿಮೂರರಲ್ಲಿ ಪಂದ್ಯಾಟ ಸಾಗ್ತಾ ಇದೆ. ಎಸ್ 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 ಹೋರಾಟ ಹೋರಾಟ, ಕೊನೆಗೂ ದಾಳಿಗಾರನ ಬಂಧನ. ವಿಶ್ರಾಂತಿಯ ಕೋರಿಕೆ.
ದಯವಿಟ್ಟು ಗಮನಿಸಿ, ಎರಡು ತಂಡದ ಕಪ್ತಾನರ ಗಮನಿಸಿ.
ಇಲ್ಲಿ ಕೊಡ್ತಾರೆ ಕೊಡ್ತಾರೆ ನಿಮ್ಗೆ.
ಇಪ್ಪತ್ತೈದು ಹದಿನೈದು. ಎಸ್ ಪಂದ್ಯಕೂಟ
ಆಡು ಆತ ಇಂಟ್ರೆಸ್ಟ್ ಉಂಡವು.
ಏಕದಾಳಿಗರಣ ದಾಳಿ ಆರಂಭಗೊಂಡಿದೆ. ಅನು ಬ್ಯಾಡಗಿ ಅಂಕಣದಲ್ಲಿ ಏಕದಾಳಿಗರಣ, ಏಳು ಜನ ಡಿಫೆಂಡರ್ಗಳ ಮಧ್ಯೆ ಏಕದಾಳಿಗರಣ ಆರಂಭಗೊಂಡಿದೆ. Raider out.
ಏಯ್ಟೀನ್ ಟ್ವೆಂಟಿ ಫೈವ್, ಹದಿನೆಂಟು ಇಪ್ಪತ್ತೈದು. ಕೊನೆಯ ಎರಡು ನಿಮಿಷ, ಕೊನೆಯ ಎರಡು ನಿಮಿಷ ಎಂಬ ಸಂದೇಶ ರವಾನೆ ಆಗ್ತಾ ಇದೆ. ಎಸ್ ದಾಳಿ, ಅವಲಿ ತ್ರಿವಳಿ ಅಂಕಗಳು, ತ್ರಿವಳಿ ಅಂಕಗಳು. ಕಟ್ಟಿದ ಕೈಯನ್ನು ಚಪ್ಪಾಳೆ ಹೊಡೆಸುವಂತ ಪಂದ್ಯ. ಹೃದಯಕ್ಕೆ ಸಂಬಂಧಿಸಿದವರು ಈ ಪಂದ್ಯ ನೋಡಬೇಕು ನಾವು ಹೇಳ್ತಾ ಇದ್ದೇವೆ. ಕಟ್ಟಿದ ಕೈಯನ್ನು ಚಪ್ಪಾಳೆ ಹೊಡೆಸುವಂತ ಪಂದ್ಯ ಇದು. ಪಂದ್ಯ ಹೋರಾಟ. ಇಪ್ಪತ್ತೊಂದು ಇಪ್ಪತ್ತೈದು, ಸ್ಪಷ್ಟ ನಾಲ್ಕು ಅಂಕಗಳ ಹಿನ್ನಡೆ ಮುನ್ನಡೆ. ಇಪ್ಪತ್ತಾರು ಇಪ್ಪತ್ತೊಂದು. ಎಸ್ ಜಿಗಿತ. ಕಬಡ್ಡಿ ಆಟಗಾರರೇ, ಕಬಡ್ಡಿಯ ಜೀವನವಲ್ಲ. ಕೊನೆಯ ಒಂದು ನಿಮಿಷ, ಕೊನೆಯ ಒಂದು ನಿಮಿಷ. ಜಿಗಿತ, ಕುಣಿತ, ನೆಗೆತ, ಇದು ಕಬಡ್ಡಿ ಅಂಕಣದೊಳಗೆ ತಕದಿಮಿತ. ಕಬಡ್ಡಿ ಆಟಗಾರರೇ, ಕಬಡ್ಡಿಯ ಜೀವನವಲ್ಲ, ಕಬಡ್ಡಿ ಜೊತೆಗೆ ಉದ್ಯೋಗವನ್ನು ಹುಡುಕಿಕೊಳ್ಳಿ. ನೀವು ಬ್ರಾಂಡೆಡ್ ಬಟ್ಟೆ ಹಾಕಿಕೊಂಡು ತಿರುಗಿದ ಕ್ಷಣ ನೀನು ಹೀರೋ ಆಗುದಿಲ್ಲ. ನಿನ್ನ ಹೆತ್ತ ತಂದೆ ತಾಯಿಯನ್ನು ಸಾಕಿದಾಗ ಮಾತ್ರ ನೀನು ನಿಜವಾದ ಹೀರೋ ಆಗ್ತೀಯ. ಈ ಸಂಜೆಯ ಹೊತ್ತಿನಲ್ಲಿ ಸಂದೇಶ ರವಾನಿಸಲು ಅನೇಕ ಯುವತಿಯರ ಸಂಪರ್ಕ ಇದೆ ಎಂದು ಬೀಗ ಬೇಡ. ಜಾಬ್ ಅನ್ನು ಕೈಗೆತ್ತಿಕೋ. ಅನೇಕ ಊರಿನ ಯುವತಿಯರು ನಿನ್ನ ಸಂಪರ್ಕಕ್ಕಾಗಿ ಬರುತ್ತಾರೆ. ಬಿಸಿ ಇರುವಾಗ ಮಾತ್ರ ಕಾಪಿಗಷ್ಟೇ ಬೆಲೆ, ಬಿಸಿ ಇರುವಾಗ ಮಾತ್ರ ಮನುಷ್ಯನಿಗಷ್ಟೇ ಬೆಲೆ ಎನ್ನುವ ಮಾತಿನೊಂದಿಗೆ ಗೆದ್ದಂತ ತಂಡಕ್ಕೆ ಮುಂದಿನ ಪಂದ್ಯಕ್ಕೆ ಸ್ವಾಗತ. ಈ ಸೋತ ತಂಡಕ್ಕೆ ಪುಣ್ಯದ ಮಣ್ಣಲ್ಲಿ ಹೋರಾಡಿದ ಸವಿ ಸವಿ ನೆನಪು. ಇದೀಗ ಪ್ರಧಾನ ವೇದಿಕೆ ಮೇಲೆ
ದೇವ್ ದೇವ್ ಶಬಾಷ್.
ಹೃದಯ ಶ್ರೀಮಂತಿಗೆ ಶಾಂತಪ್ರಿಯ ಕ್ರೀಡಾಭಿಮಾನಿಗಳು ಈ ಸರಿಸುಮಾರು ಹತ್ತು ಹದಿನೈದು ಯುವಕರಿಗೆ ಆ ಯುವಕರಿಗೆ ಅಂತ ಕೇಳಿದ್ರೆ.